ಸುರೇಶ್, ಸುರೇಶ್, ಪ್ರಿಯಾಂಕ್,
ಅಧ್ಯಕ್ಷತೆಯಲ್ಲೇ ಸರ್ಕಾರ ಬಂದಿದ್ದು ಅಂತ, ಕೆಪಿಸಿಸಿ ಅಧ್ಯಕ್ಷರಾಗಿ ಸರ್ಕಾರ ಬಂದಿದ್ದು ಅನ್ನೋದು ಬಿಟ್ಬಿಟ್ರಿ.
ಸಿಗಲ್ಲ, ಶತ್ರು ಸಿಗಲ್ಲ. ಅಲ್ಲಿ ಏನು ಬಿಜೆಪಿನ, ವೈಜೆಪಿನ, ಬಿಜೆಪಿನ ಅದು ತೀರ್ಮಾನ ಮಾಡ್ಕೊಂಡ್ಬಿಡಿ ಫಸ್ಟ್. ನಮ್ದು ಬಿಟ್ಬಿಡಿ, ನಮ್ದು ಪಾಡಿಗೆ ನಮ್ದು ನಡ್ಕೊಂಡು ಹೋಗ್ತದೆ.
ಆಯ್ತು. ಪ್ರಿಯಾಂಕ್, ಪ್ರಿಯಾಂಕ್ ಅವರೇ,
ನೀವಲ್ಲಿ ಒದ್ರೂನು ಆಗಲ್ಲ, ಸತ್ರುನು ಆಗಲ್ಲ, ನಿಮ್ ಹೈಕಮಾಂಡ್ ನಿಮ್ ಮಾತು ಕೇಳೋರಲ್ಲ.
ಒಂದ್ ನಿಮಿಷ. ಈಗ
ಈ 2 ದಿವಸ ಖರ್ಗೆ ಅವ್ರು ಇದ್ದಿದ್ದಿಲ್ಲ, ಸದನ ಚೆನ್ನಾಗಿ ನಡೆದಿತ್ತ.
ಅಲ್ಲ, ನೀವು ಡಿ.ಕೆ.
ಇವತ್ತು ಖರ್ಗೆ ಅವ್ರು ಬಂದ್ರು ಮತ್ತೆ ಮುಗೀತು.
ಶಿವಕುಮಾರ್ ಪರವಾಗಿ ಬರ್ತೀರೋ
ಈಗ ಕೌನ್ಸಿಲ್
ಆಯ್ತು.
ಅಲ್ಲಲ್ಲ ಖರ್ಗೆ ಅವರೇ, ಪ್ರಿಯಾಂಕಾ ಅವರೇ, ನಿಮ್ಮದು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ.
ಹಾಕಿದ್ರು ಸರ್, ಈಗ ನಿಮ್ಮ ಮೇಲೆ ಪ್ರೀತಿ ಬಂದದ ಬಂದಿನ ಅಷ್ಟೇ.
ನಾವು ವಿರೋಧ ಪಕ್ಷವಾಗಿದ್ದೀರಿ, ನೀವು ಆಡಳಿತ ಪಕ್ಷ ಇರುವಂತವ್ರು. ನೀವು ಇವಾಗ ಡೈಲಾಮದಲ್ಲಿ ಇದ್ದೀರಾ. ಈಗ ಡಿ.ಕೆ. ಶಿವಕುಮಾರ್ ಕಡೆ ಹೋಗ್ತಿರೋ ಇಲ್ಲ ಸಿದ್ದರಾಮಯ್ಯನವ್ರ ಕಡೆ ಇರ್ತಾರೋ, ನೀವು ತೀರ್ಮಾನ ಮಾಡ್ಕೊಳ್ಳಿ, ನೀವು ತೀರ್ಮಾನ ಮಾಡ್ಕೊಳ್ಳಿ.
ನಾನು ಕಾಂಗ್ರೆಸ್ ಪರವಾಗಿ ಇದ್ದೀವಿ, ನಿಮ್ಮಲ್ಲಿರೋದು ಡಿಲೆಮಾ, ನಮ್ಮಲ್ಲಿ ಯಾವುದೇ
ಪ್ರಿಯಾಂಕ್
ಅಥವಾ ನಿಮ್ ತಂದೆಯವ್ರನ್ನೇನ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ, ಅದನ್ನು ನೋಡಿ.
ಗೊಂದಲ ನಿಮ್ದ್ರಲ್ಲಿ ಮನೆ ಒಂದು 100 ಬಾಗಿಲಾಗಿದೆ, 100, 3 ಅಲ್ಲ 100.
ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು.
ನೀವ್ ಹೇಳಿ ಅಲ್ಲೇ ಇರ್ತದಲ್ಲ ಎಲ್ಲ.
ಹಿಂದೆ ಬೊಮ್ಮಾಯಿಯವರು ದೇವೇಗೌಡರು ಕಿತ್ತಾಡಿದಾಗ ಹೇಗೆ ರಾಮಕೃಷ್ಣ ಹೆಗಡೆ ಅವ್ರು ಬಂದ್ರು, ಹಂಗೇನ ಔಟತ್ತು.
ಇವತ್ತು ನೀವು ಪ್ರತಿಭಟನೆ ಕರೆದ್ರಿ, 20 ಜನನು ಸೇರಿಲ್ಲ ಅಲ್ಲ ಅಣ್ಣ. ಇವತ್ತು ಪ್ರತಿಭಟನೆ ಕರೆದಾಗ ಎಷ್ಟು ಜನ ಸೇರಿದ್ರಿ ಹೇಳಿ?
ಹುಷಾರಾಗಿರಿ ಶಿವಕುಮಾರ್ ಅವರೇ, ಹುಷಾರಾಗಿರಿ ದಯವಿಟ್ಟು.
ಜನಸಾಗರ ಬಂತು.
ಇಬ್ಬರ ಜಗಳ ಮೂರನೇವರಿಗೆ ಲಾಭ. ಬೊಮ್ಮಾಯಿಯವ್ರ ವಿಚಾರ ಬಂದಾಗ, ಜೆ.ಎಚ್ ಪಟೇಲ್ ವಿಚಾರ ಬಂದಾಗ ರಾಮಕೃಷ್ಣೇಗೌಡರು ಹೆಂಗ್ ಬಂದ್ರು ಹಂಗಾಗ್ಬೋದು, ಹುಷಾರಾಗಿರಿ. ಆಮೇಲೆ ಈ ಪ್ರಿಯಾಂಕ್ ಖರ್ಗೆ ಅವ್ರನ್ನ ನಂಬ್ಕೊಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ, ಹುಷಾರಾಗಿರಿ.
ಈಗ
ತಾವು ಈಲ್ಡ್ ಆದ
ಈಗ
ಒಂದ್ ನಿಮಿಷ ಕೂತ್ಕೊಳ್ಳಿ ಪ್ಲೀಸ್, ಆಮೇಲೆ ಮಾತಾಡೋಂತೆ ಕೂತ್ಕೊಳ್ಳಿ.
ಒಂದೇ ಒಂದು ನಿಮಿಷ,
ಒಂದ್ ನಿಮಿಷ,
ಚಂದ್ರಪ್ಪ ಅವರು ಕೂತ್ಕೊಳ್ಳಿ,
94, ಅಲ್ಲ
ಒಂದ್ ನಿಮಿಷ, ಫ್ಲೋ ಹೋಗ್ತದೆ ಬಿಡಿ.
ಸಂತಾಪ ನಡೀತದೆ, ಚಂದ್ರಪ್ಪ
ಒಂದು ನಿಮಿಷ, ನೀವು
ಒಂದ್ ನಿಮಿಷ, ಇಲ್ಲ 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 ಪ್ಲೀಸ್.
ಸಂತಾಪ ನಡೀತಾ ಇದೆ.
ಇಂಡಿಪೆಂಡೆಂಟ್ ಓಟ್ ಹಾಕಿದಂದ್ರಲ್ಲ ದೇವೇಗೌಡರು, ನಮ್ಗೆ 5 ಜನಕ್ಕೆ, ನನಗೂ ರೇವಣ್ಣಗೆ
ಆಯ್ತು
ಅದು ಲಾಸ್ಟ್ ಅಲ್ಲಿ ಅದು
ಮಹಾದೇವಪ್ಪನಿಗೆ ವಿಪ್ ಕೊಟ್ಟಿದ್ರು. ನಾವು ಕೂಡ ಜನತಾದಳದಿಂದ ಗೆದ್ದು 6 ಜನ ದೇವೇಗೌಡರು ಎಸ್.ಎಂ.
ಆಯ್ತು
ಅದು ಲಾಸ್ಟ್ ಅಲ್ಲಿ ಲಾಸ್ಟ್.
ಕೃಷ್ಣ ಅವ್ರಿಗೆ ಓಟ್ ಹಾಕಿದ್ವಿ ಅಂತ ಹೇಳಲಿಕ್ಕೆ ಹೋದೆ.
ಹೌದಪ್ಪ, ಹೌದು
ಚಂದ್ರಪ್ಪ ಅವರೇ,
ನೀವು ಇಂಡಿಪೆಂಡೆಂಟ್ ಗೆದ್ದಿದ್ರಿ, ನಾವು 6 ಜನ ಜನತಾದಳದವ್ರು ಗೆದ್ದವರು.
ಹೌದು
ಎಸ್.ಎಂ. ಕೃಷ್ಣ ಸಾಹೇಬ್ರಿಗೆ ಓಟ್ ಹಾಕಿದ್ಮೇಲೆ
ಹೌದು,
ಆಯ್ತು
141 ಆಗಿದ್ದು, ಕಾಂಗ್ರೆಸ್ ಗೆದ್ದಿದ್ದೆ 34 ಅವತ್ತು.
ಚಂದ್ರಪ್ಪ ಆಯ್ತು, ಉತ್ತಮ ಮಾಹಿತಿ ಕೊಟ್ಟು ಧನ್ಯವಾದಗಳು.
I know, I know. ದೇವೇಗೌಡರು ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಇದ್ರು. ನರಸಿಂಹರಾಯರು ಅವ್ರಿಗೆ ಹೇಳಿದ್ರು ಲಾಸ್ಟ್ ಅಲ್ಲಿ ಟಿಕೆಟ್ ಕೊಟ್ಟಾದ್ಮೇಲೆ ಕೊನೆಗೆ 5 ಜನ ಇನ್ಕ್ಲೂಡಿಂಗ್ ಜಯಪ್ರಕಾಶ್ ಹೆಗಡೆ, ಜಯಪ್ರಕಾಶ್ ಹೆಗಡೆ ಸೇರಿ ನೀವು 5 ಜನ ಇನ್ಕ್ಲೂಡಿಂಗ್ ದೇವೇಗೌಡರು ಓಟು ಬಿತ್ತು. ನನಗೂ ಗೊತ್ತಿದೆ ಅದು, ದೇವೇಗೌಡರು ಓಟೇ ಬಿತ್ತು ನನಗೆ ಹೇಳ್, ನನಗೆ ಗೊತ್ತು.
ಮುಖ್ಯ
I know the accounts. ಎಲ್ಲಿತ್ತು ರೈಸ್ ಸಂಘದವ್ರು ಇತ್ತು, ನೀವು ಹಾಕಿದ್ರಿ, ನಾನು ಇಲ್ಲ ಅಂತ ಹೇಳಲಿಲ್ಲ.
ಈಗ ಉಪಮುಖ್ಯಮಂತ್ರಿ ಅವರೇ, ಈಗ ಈಗ ನಮ್ಮ ಈಗ ಪ್ರತಿಪಕ್ಷದ ನಾಯಕ 2-3 ಪ್ರಶ್ನೆ ನಿಮ್ಮ ಹತ್ರ ಕೇಳಿದ್ದಾರೆ.
ಈಗ ಚರ್ಚೆ ಬೇಡ ವಿಚಾರ
ಈಗ ಇಲ್ಲಿ ಉತ್ತರ ಕೊಡಬೇಡಿ, ಅವ್ರು ಮತ್ತೆ ಚೇಂಬರ್ ಕರೆದು ಉತ್ತರ ಕೊಡಿ. ಈಗ ನಾವು ಮುಂದುವರಿಸಿ ಮುಂದೆ ಹೋಗುವ. 2-3 ಪ್ರಶ್ನೆ ಉಪಮುಖ್ಯಮಂತ್ರಿ ಕೇಳಿದ್ದಾರೆ ನಿಮ್ಮ ಹತ್ರ, ಅದಕ್ಕೆ ಎಲ್ಲಿ ಉತ್ತರ ಕೊಡಬೇಡಿ, ನಿಮ್ಮ ಚೇಂಬರ್ ಕರ್ಸಿ ಕೂತ್ಕೊಂಡು ಮತ್ತೆ ಉತ್ತರ ಕೊಟ್ಟರೆ ಸಾಕು ಅವ್ರಿಗೆ.
ನೀವು ಅವ್ರನ್ನ ತಿಕ್ಕಬಾರ್ದು ಸರ್.
ಈಗ ನಾವು ಮುಂದೆ ಹೋಗಿ ಗಾಡಿ ಮುಂದೆ ಹೋಗ್ಲಿ,
ನೀವು
ಇಲ್ಲ ಅಧ್ಯಕ್ಷ,
ಇಲ್ಲೇ ಬಾಕಿ ಆಗಿದೆ.
ಈಗ ಅಧ್ಯಕ್ಷ ಇಲ್ಲ, ಅದಕ್ಕೆ ನಾನೇನು ಉತ್ತರ ಕೊಡೋ
ಮಾನ್ಯ ಉಪಾಧ್ಯಕ್ಷರೇ, ಅವ್ರದ್ದು ಉದ್ದೇಶ ನೀವು ಲಘುನ ಮುಖ್ಯಮಂತ್ರಿ ಆದ್ರೆ ತಾವು ಮಂತ್ರಿ ಆಗ್ತೀವಿ.
ಆಯ್ತು.
ಅಯ್ಯೋ, ನನಗೆ ಅಸ್ಟ್ರಾಲಜರ್ ಹೇಳಿದ್ದು ಆವತ್ತಿನ ಕಾಲ.
ನಿಮ್ಮ ನೇತೃತ್ವದೊಳಗಡೆ ನಮಗೆ ಮೀಸಲಾತಿ ಸಿಗಲಿ, ನಿಮ್ಮ ನೇತೃತ್ವದೊಳಗಡೆ ನಮ್ಗೆ ಮೀಸಲಾತಿ ಸಿಗಲಿ.
ಒಂದ್ ನಿಮಿಷ ಆಯ್ತಪ್ಪ.
ಅದಕ್ಕೆ ನೀವು ಬೇಗನೆ ಆಚೆ ಕಡೆ ಬನ್ನಿ ಸರ್.
ಈಗ ಆವತ್ತು ಅದೇ ಅಸ್ಟ್ರಾಲಜರು SM ಕೃಷ್ಣರವ್ರನ್ನ ರಾಜ್ಯಸಭೆ ಮಾಡ್ಬೇಕಾದ್ರೆ ಅವ್ರು ಗೈಡ್ ಮಾಡಿದ್ರು, PCC president ಆಗ್ಬೇಕಾದ್ರು ಗೈಡ್ ಮಾಡಿದ್ರು, ಅವರೇ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ನಾನು ಏನು ಇಲ್ಲದೆ ಹೋದಾಗೆ ನನಗೆ ನಾ ಇನ್ನ ಮಂತ್ರಿನೇ ಇರಲಿಲ್ಲ, MLAನೂ ಇರಲಿಲ್ಲ. ನೀನ್ ಇಷ್ಟು ವರ್ಷ MLA ಆಯ್ತೀಯಾ, ತಿರ್ಗಾ ಮಂತ್ರಿನೂ ಆಯ್ತೀಯಾ, ನಿನ್ ಟಿಕೆಟ್ ಸಿಗಲ್ಲ ಅಂತಾನೂ ಹೇಳಿದ್ರು. ನಾನು ಮಂತ್ರಿ ಆಗಿದ್ದಾಗೆ ನಿಂಗೆ ಟಿಕೆಟ್ ಸಿಗಲ್ಲ ಅಂತ ಕೂಡ ಹೇಳಿದ್ರು. ಹಾಗೂ ಹೇಳಿದ್ದಾರೆ, ಈ ರಾಜ್ಯದಲ್ಲಿ ನನಗೆ ಯಾವ್ದು ಏನೇನು ಸ್ಥಾನ ಸಿಕ್ಕಿದೆ ಅಂತಾನೂ ಹೇಳಿದ್ದಾರೆ. ನಾನು ಈಗ ಅದನ್ನ ಚರ್ಚೆ ಮಾಡೋಕೆ ನಾನು ಹೋಗುದಿಲ್ಲ, ಅವಶ್ಯಕತೆ ಇಲ್ಲ.